ಗೀತಾ ಮಹಾತ್ಮೆ. ಸರ್ವಜ್ಞನಾದ ನಾನು ಭೂತ, ವರ್ತಮಾನ, ಭವಿಷ್ಯವನ್ನು ತಿಳಿದವನಾಗಿದ್ದೇನೆ, ಆದರೆ ನನ್ನನ್ನು ಯಾರೂ ತಿಳಿದಿರುವುದಿಲ್ಲ ಎಂದು ಅರ್ಜುನನಿಗೆ ಹೇಳುತ್ತಾ ಅದಕ್ಕೆ ಕಾರಣವನ್ನು ಅಧ್ಯಾಯ 7ರ ಶ್ಲೋಕ 27ರಲ್ಲಿ ಹೇಳುತ್ತಿದ್ದಾನೆ ಭಗವಂತ. ಇಚ್ಛಾದ್ವೇಷ ಸಮುತ್ಥೇನ ದ್ವಂದ್ವಮೋಹೇನ ಭಾರತ ಸರ್ವಭೂತಾನಿ ಸಮ್ಮೋಹಂ ಸರ್ಗೇ ಯಾಂತಿ ಪರಂತಪ. ಪ್ರತಿಯೊಬ್ಬ ಮನುಷ್ಯನೂ ರಾಗದ್ವೇಷರೂಪಿ ದ್ವಂದ್ವದ ಮೋಹಕ್ಕೆ ಸಿಲುಕುತ್ತಾನೆ. ಸುಖ ಬೇಕು, ದುಃಖ ಬೇಡ, ಲಾಭ ಬೇಕು, ನಷ್ಟ ಬೇಡ ಎಂಬ ದ್ವಂದ್ವ. ಪ್ರತಿಯೊಂದು ಜೀವಿಯೂ ಈ ಬೇಕು ಬೇಡಗಳ ದ್ವಂದ್ವದಲ್ಲಿ ಸಿಲುಕುತ್ತದೆ. ದೇವರನ್ನು ತಪ್ಪಾಗಿ ಅರ್ಥೈಸಿಕೊಂಡವರು ದೇವರಿಂದ ದೂರವಾಗುತ್ತಾರೆ. ಮಾಯಾ ಪ್ರಪಂಚದ ಮೋಹದಲ್ಲಿ ಸಿಲುಕುತ್ತಾರೆ. ಮನೆ, ಸಂಸಾರ, ಸಂಪತ್ತು, ಹೆಣ್ಣು, ಹೊನ್ನು, ಮಣ್ಣು ಇತ್ಯಾದಿ ನಾನಾ ಮೋಹದಲ್ಲಿ ಸಿಲುಕಿ ನರಳುತ್ತಾರೆ. ದೇವರನ್ನು ಶುದ್ಧ ಮನಸ್ಸಿನಿಂದ ನಂಬಿದಾಗ ಈ ಎಲ್ಲಾ ಮೋಹದಿಂದ ಬಿಡುಗಡೆ ಹೊಂದಲು ಸಾಧ್ಯ. ದೇವರನ್ನು ನಂಬುವುದಕ್ಕೂ ಮೋಹ ಬಿಟ್ಟು ಹೋಗುವುದಕ್ಕೂ ಏನು ಸಂಬಂಧ? ನಂಬುವುದು ಎಂದರೆ ಇಟ್ಟಾಗಿ ಇರುವೆ ಹರಿಯೇ ಎಂಬ ಅನನ್ಯ ಶರಣಾಗತಿಯ ಭಾವದಿಂದ ನಂಬುವುದು. ಏನೇ ಬಂದರೂ ಸರಿಯೇ, ಎಲ್ಲ ದೇವರ ಪ್ರಸಾದ ಎಂದು ತಿಳಿದು ಮನಸ್ಸು ಯಾವುದೇ ದ್ವಂದ್ವಕ್ಕೆ ಒಳಗಾಗದೆ ಸದಾಕಾಲ ಸ್ಥಿಮಿತದಲ್ಲಿ ಇರುವುದು. ಬೈದರೆ ಬೇಸರವಿಲ್ಲ, ಹೊಗಳಿದರೆ ವಿಶೇಷ ಸಂತೋಷವೂ ಇಲ್ಲ. ಮರಣವೇ ಮುಂದಿದ್ದರೂ ಯಾವ ಭಯವೂ ಇಲ್ಲ. ಪ್ರಯತ್ನ ನಮ್ಮದು, ಮಾಡಿಸುವಾತ ಪರಮಾತ್ಮ. ನಾವು ಏನನ್ನು ಇಚ್ಛಿಸಿದರೂ ಇಚ್ಛಿಸಿದ್ದು ಆಗಿಯೇ ಬಿಡುತ್ತದೆ ಎಂದೇನೂ ಇಲ್ಲ. ಇಚ್ಛೆ, ಫಲ ಎರಡೂ ಅವನದೇ. ನಾವು ಕೇವಲ ಅವನು ಆಡಿಸುವ ಗೊಂಬೆಗಳು ಎಂಬ ಪೂರ್ಣ ಶರಣಾಗತಿಯ ಭಾವ ನಮ್ಮ ಹೃದಯದಲ್ಲಿ ಸ್ಫುರಿಸಬೇಕು. ಒಳ್ಳೆಯದನ್ನು ಮಾಡಬೇಕೆಂಬ ಸಂಕಲ್ಪ ಮನದಲ್ಲಿದ್ದರೆ ಅದಕ್ಕೂ ಫಲವಿದೆ. ನಮ್ಮ ಸಂಕಲ್ಪ ಯಾವಾಗ ಈಡೇರಬೇಕು ಎಂದು ನಿರ್ಧರಿಸುವವನು ಪರಮಾತ್ಮ. ಏನನ್ನೇ ಆಗಲಿ ಮಾಡಬೇಕೆಂದಾದರೆ ಮರುಕ್ಷಣದಲ್ಲೇ ಆ ಕಾರ್ಯದಲ್ಲಿ ಪ್ರವೃತ್ತನಾಗಬಲ್ಲ ವಿಶೇಷ ಸಂಕಲ್ಪ ಶಕ್ತಿ ಮನುಷ್ಯನಿಗಿದೆ. ಮಾಡಬಾರದು ಎಂಬ ಸಂಕಲ್ಪ ಮನಸ್ಸಿಗೆ ಬಂದರೆ ಎಷ್ಟು ಚಿಕ್ಕ ಕೆಲಸವಾದರೂ ವರ್ಷಾನುಗಟ್ಟಲೆ ಮುಂದೂಡುವ ದೀರ್ಘಸೂತ್ರಿತ್ವವೂ ಅವನಲ್ಲಿದೆ. ಎಲ್ಲದಕ್ಕೂ ದ್ವಂದ್ವವೇ ಕಾರಣ. ಈ ದ್ವಂದ್ವವೇ ಮನುಷ್ಯನನ್ನು ಈ ಲೋಕದಲ್ಲಿ ಮತ್ತೆ ಮತ್ತೆ ಜನ್ಮ ತಾಳುವಂತೆ ಮಾಡುತ್ತದೆ. ಹರಿ ಓಂ.